ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರೂ ವೈಶಾಖ ಸ್ನಾನವನ್ನು ಮಾಡ್ಕೊಳ್ತಿದ್ದೀರಾ. ವೈಶಾಖ ಸ್ನಾನ ಪ್ರಾರಂಭ ಆಗಿದೆ ಮತ್ತು ಪಾಡ್ಯದಿಂದ ವೈಶಾಖ ಮಾಸ ಕೂಡ ಪ್ರಾರಂಭ ಆಗುತ್ತೆ. ಮಾಸ ನಿಯಾಮಕ ಕಮಲಾ ಮಧುಸೂದನ ಇವನ ಪ್ರೀತಿಗಾಗಿ ನಾವು ಸಂಕಲ್ಪಪೂರ್ವಕ ಪ್ರಾತಃ ಸ್ನಾನವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಪದ್ಮ ಸರೋವರವನ್ನು ಹಾಕೊಳ್ಳೋಣ. ಪದ್ಮ ಸರೋವರ ಪದ್ಮಾವತಿ ದೇವಿ ಆಕಾಶ ರಾಜನ್ ರಾಜನಿಗೆ ದೊರೆತಂತಹ ಸ್ಥಳ ಅದೇ ಪದ್ಮ ಸರೋವರ ಆಗಿದೆ. ಈ ವೈಶಾಖ ಮಾಸದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಭಗವಂತ ಮತ್ತು ಮಹಾಲಕ್ಷ್ಮೀ ದೇವಿಯರು ಅವತಾರಪೂರ್ವಕವಾಗಿ ಕಲ್ಯಾಣವನ್ನು ಭೂಮಿಗೆ ಬಂದು ನಮಗೋಸ್ಕರ ಕಲ್ಯಾಣವನ್ನು ಮಾಡ್ಕೊಳ್ತಿದ್ದಾರೆ. ಅವನು ನಿತ್ಯ ಕಲ್ಯಾಣ, ಅವನಿಗೆ ನಿತ್ಯ ಸ್ವಾಮಿಗೆ ಕಲ್ಯಾಣ. ಅವನ ಕಲ್ಯಾಣವನ್ನು ನೋಡೋದ್ರಿಂದ ನಮಗೆ ಎಲ್ಲ ರೀತಿಯ ಶುಭಗಳು ನಡೆಯುತ್ತೆ, ಮನೆಯಲ್ಲಿ ಎಲ್ಲ ರೀತಿಯ ಶುಭ ಕಾರ್ಯಗಳಾಗತ್ತೆ, ಎಲ್ಲ ಫಲಗಳು ನಮಗೆ ಸಿಗತ್ತೆ. ಹಾಗಾಗಿ ನಾವು ಪದ್ಮಾವತಿ ದೇವಿಯ ಮತ್ತು ಶ್ರೀನಿವಾಸ ದೇವರ ಕಲ್ಯಾಣ ಮಹೋತ್ಸವವನ್ನು ಆಚರಣೆ ಪ್ರತಿನಿತ್ಯ ಮಾಡೋಣ. ಈ ನಿಟ್ಟಿನಲ್ಲಿ ನಮಗೆ ದಾಸರು, ಯತಿಗಳು ಮತ್ತು ಹರಿದಾಸಿನಿಯರು ಅನೇಕ ಕೀರ್ತನೆಗಳನ್ನು ವೆಂಕಟೇಶ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ ಈ ರೀತಿಯಾಗಿ ಅನೇಕ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಹರಿದಾಸಿನಿಯಾಗಿರ್ತಕ್ಕಂಥ ಶ್ರೀಮತಿ ಹರಿ ಹರಪನಹಳ್ಳಿ ಭೀಮನವರು ಭೀಮವ್ವನವರು ವಿಶೇಷ, ಅವರ ಕಾರುಣ್ಯವೇ ವಿಶೇಷ ಭೀಮವ್ವನವರದು. ಅವರು ಅನೇಕ ಕಲ್ಯಾಣಗಳನ್ನು, ರತಿ ಕಲ್ಯಾಣ, padmavathi kalyana, ಹೀಗೆ ಅನೇಕ ಕಲ್ಯಾಣಗಳನ್ನು ರಚನೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ಪಾರಾಯಣ ಮಾಡೋದ್ರಿಂದ ಉತ್ತಮ ಫಲ ಕೂಡ ಅನೇಕ ಜನರು ಪಡಿತಾ ಇದ್ದಾರೆ, ಪಡಿತಿದ್ದೀವಿ, ಪಡಿತಾರೆ ಕೂಡ. ಹಾಗಾಗಿ ಹರಪನಹಳ್ಳಿ ಭೀಮನ ಭೀಮವ್ವನವರು ರಚನೆ ಮಾಡಿರ್ತಕ್ಕಂಥ ಶ್ರೀ ಪದ್ಮಾವತಿ ಪರಿಣಯವನ್ನು ನಾನಿವತ್ತು ತೋರಿಸಿಕೊಡ್ತೀನಿ. ಈ ವೈಶಾಖ ಮಾಸದಲ್ಲಿ ಪೂರ್ಣವಾಗಿ ಈ ಪದ್ಮಾವತಿ ಸರೋವರದ ರಂಗೋಲಿ ಅಥವಾ ದುರ್ಗಾ ರಂಗೋಲಿ ಅಥವಾ ಮಹಾಲಕ್ಷ್ಮೀ ದೇವಿ ಯಾವುದಾದ್ರೂ ರಂಗೋಲಿಯನ್ನು ಹಾಕ್ಕೊಂಡು ಈ ಸ್ತೋತ್ರವನ್ನು ಹೇಳೋಣ. ವಿಶೇಷವಾಗಿ ಪದ್ಮ ಸರೋವರದಲ್ಲಿ ಆಕೆ ನಮಗೆ ಸಿಕ್ಕಿರೋದ್ರಿಂದ ಆಕಾಶರಾಜನಿಗೆ ನಮಗೆ ಅನುಕೂಲ ಆಗಲಿ, ನಮ್ಗೆ ಅನುಗ್ರಹ ಆಗಲಿ ಅಂತ ಅದನ್ನೇ ವಿಶೇಷವಾಗಿ ಹಾಕ್ಕೊಂಡು ಅದರಲ್ಲಿ ಶ್ರೀನಿವಾಸ ಪದ್ಮಾವತಿ ದೇವಿಯರನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ಈ ಸ್ತೋತ್ರವನ್ನು ಹೇಳ್ಕೊಳ್ಳೋಣ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ ನಿವಾರಯ ಶ್ವಾನಿಷ್ಟಾನಿ ಸಾಧಯೇಷ್ಟಾನಿ ಮಾಧವ. ಜಗನ್ಮಾತೆಯಾದ ಮಹಾಲಕ್ಷ್ಮೀ ದೇವಿಗೆ ಪತಿಯಾದ ಶ್ರೀಹರಿ ಪರಮಾತ್ಮನೇ, ನಿನ್ನ ನಾಭಿಕಮಲದಿಂದ ಜನಿಸಿದ ಚತುರಾನನ ಬ್ರಹ್ಮದೇವರು ಮತ್ತು ರುದ್ರದೇವರೇ ಮೊದಲಾದ ದೇವತೆಗಳಿಂದ ನಮಸ್ಕರಿಸಲ್ಪಡುವ ಪಾಪಗಳನ್ನು ಕಳೆಯುವ ಸಾಮರ್ಥ್ಯವಿರುವುದರಿಂದ ವೆಂಕಟ ಎಂಬ ಪರ್ವತಕ್ಕೆ ಸ್ವಾಮಿಯಾದ ನಿನ್ನನ್ನು ಭಜಿಸುತ್ತೇನೆ. ನಮಗೆ ಇಲ್ಲಿ ಬಂದೊದಗುವ ಸಮಸ್ತ ದುಃಖಗಳನ್ನು ಪರಿಹರಿಸು. ನಮಗೆ ಇಹ ಪರದಲ್ಲಿ ಅವಶ್ಯಕವಾದ ಇಷ್ಟಾರ್ಥಗಳನ್ನು ಸಾಧಿಸಿಕೊಟ್ಟು ಕಾಪಾಡು. ಜಗತ್ತಿಗೆಲ್ಲ ಪ್ರಭು ದೊರೆ ಎಂದರೆ ನೀನೇ. ಹೀಗೆ ಶ್ರೀನಿವಾಸ ವೆಂಕಟದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಸ್ತೋತ್ರವನ್ನು ಪ್ರಾರಂಭ ಮಾಡೋಣ.
ಶ್ರೀ.
ಅಪ್ಪ ವೆಂಕೋಬನ ನೇತ್ರದಲ್ಲಿ ನೋಡಿ ಪವಿತ್ರಳಾದೆನು ಇಂದಿಗೆ, ತಪ್ಪುಗಳೆಲ್ಲ ನಿನಗೊಪ್ಪಿಸುವೆನೋ ದೇವ, ಒಪ್ಪಿಕೋಬೇಕೋ ತಿಮ್ಮಪ್ಪ ಕರುಣಾ ನಿಧೇ. ಅಪ್ಪ ವೆಂಕೋಬನ ಹೆದರದಲೆ ಭೃಗು ಋಷಿಯು ಒದೆಗೆ ಪಾದಗಳಿಂದ ಕದನ ಮಾಡುತ್ತ ಕೊಲ್ಲಾಪುರಕ್ಕೆ ನಡೆತರಲು ಒದಗಿ ವೈಕುಂಠ ಬಿಟ್ಟು ಯದುನಾಥ ಯಾರಿಲ್ಲದಂತೆ ಗುಡ್ಡವ ಸೇರಿ ಇದು ನಿನಗೆ ಸದನಾಗಿತೋ ದೇವಾ. ಅಪ್ಪ ವೆಂಕೋಬನ ಹುತ್ತದಲ್ಲಡಗಿ ನೀ ಗುಪ್ತದಿಂದಿರುತ್ತಿರಲು ಉತ್ತಮ ಗೋವು ಬಂದು ನಿತ್ಯದಲ್ಲಿ ಕ್ಷೀರವನು ಕರೆಯೆ ಗೋವಳನಿಂದ ನೆತ್ತಿಯ ನೊಡೆದುಕೊಂಡು ಸಿಟ್ಟಿನಿಂದಲಿ ಚೋಳರಾಯಗೆ ಶಾಪವನು ಕೊಟ್ಟು ಕಿರೀಟವನು ಇಟ್ಟು ಮೆರೆದೆಯೋ ದೇವಾ. ಅಪ್ಪ ವೆಂಕೋಬನ ಮಾಯಾರಮಣನೆ ನಿನ್ನ ಗಾಯದೌಷಧಕ್ಕಾಗಿ ಭೂರಮಣ ವರಹನಿಂದ ನೂರು ಪಾದ ಭೂಮಿ ಕೊಟ್ಟರೆ ಸಾಕೆಂದು ಪಾಯದಿಂದಲಿ ವ್ಯಾಪಿಸಿ ತಾಯಿ ಬಕುಳ ದೇವಿಯಿಂದ ಪೂಜೆಯ ಗೊಂಬು ಶ್ರೀಯರಸು ನಿನಗೆ ಸರಿಯೇ ದೇವಾ. ಅಪ್ಪ ವೆಂಕೋಬನ ನಾಟಕಧಾರಿ ಕೀರಾತ ರೂಪವ ಧರಿಸಿ ಬೇಟೆಗೆನು ತಲಿಪೋಗಲು ತೋಟದಲ್ಲಿ ಚೆಲ್ವೆ ಪದ್ಮಾವತಿಯ ಕಡೆಗಣ್ಣ ನೋಟದಲ್ಲಿ ಮನಸೋಲಿಸಿ ಬೂಟಕಾತನದಿ ಜಗಳಾಟವನ್ನೇ ಮಾಡಿ ಪಾಟು ಬಟ್ಟು ಕಲ್ಲಲೇಟು ತಿಂದೆಯೋ ದೇವಾ. ಅಪ್ಪ ವೆಂಕೋಬನ ಗದಗದನೆ ನಡಗುತಲಿ ಕುದುರೆಯನೆ ಕಳಕೊಂಡು ಪದ್ಮಾವತಿ ವಾರ್ತೆಯನ್ನು ಬದಿಯಲಿದ್ದ ಬಕುಳೆ ಮಾಲಿಕೆಗೆ ಬೋಧಿಸಿ ಕಳಿಸಿದ ಆಕಾಶನಲ್ಲಿ ಚದುರ ಮಾತಿನ ಚಪಲ ಕೊರವಂಜಿ ನೀನಾಗಿ ಕಣಿಯ ಹೇಳಲು ಎಲ್ಲಿ ಕಲಿತೆಯೋ ದೇವಾ. ಅಪ್ಪ ವೆಂಕೋಬನ ಬಂಧು ಬಳಗವ ಕೂಡಿ ಭಾರಿ ಸಾಲವ ಮಾಡಿ ಕೊಂಡು ಕರವೀರದಿಂದೆ ಅಂಡಲೆದು ಕರೆಸಿ ಕಾಣುತ್ತಲಿ ಲಕ್ಷ್ಮಿಯನ ಅಪ್ಪಿಕೊಂಡು ಪರಮರುಷದಿಂದ ಮಂದಗಮನೆಯೇ ನಿನ್ನ ಮಾತು ಲಾಲಿಸಿ ಮಾಡಿಕೊಂಡೆ ಪದ್ಮಾವತಿಯ ಅಂದೆಯೋ ದೇವಾ.
ಅಪ್ಪ ವೆಂಕೋಬನ. ಆಕಾಶ ರಾಜ ಅನೇಕ ಹರುಷದಿ ಮಾಡೆ ತಾಕನ್ಯದಾನವನ್ನು ಹಾಕಿದ ರತ್ನ ಮಾಣಿಕದ ಕಿರೀಟವನು ಬೇಕಾದ ಭರಣ ಭಾಗ್ಯ ಸಾಕಾಗದೇನೋ ಬಡವರ ಕಾಡಿ ಬೇಡುವುದು ಶ್ರೀಕಾಂತ ನಿನಗೆ ಸರಿಗೆ ದೇವಾ ಅಪ್ಪ ವೆಂಕೋಬನ. ಹೇಮಗೋಪುರದಿ ವಿಮಾನ ಶ್ರೀನಿವಾಸ ದೇವರನು ನೋಡಿ ನಮಿಸಿ ಕಾಮಿಸಿ ಕಂಡೆ ಹೊನ್ನೊಸ್ತಿಲು ಗರುಡ ಗಂಬದ ಸುತ್ತ ಪ್ರಕಾರವು ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಪಾನವ ಮಾಡಿ ನೋಡಿದೆನೋ ನಿನ ಬಕುತರ ದೇವಾ ಅಪ್ಪ ವೆಂಕೋಬನ. ಪನ್ನಗಾದ್ರಿ ವೆಂಕಟನ್ನ ರಥ ಶೃಂಗಾರ ವರ್ಣಿಸಲಳವೆ ನಮಗೆ ಕಣ್ಣಾರೆ ಕಂಡೆ ಗರುಡೋತ್ಸವದ ಅಲಂಕಾರ ಇನ್ನೆಲ್ಲೂ ಕಾಣೆ ಜಗದಿ. ಅನ್ನಪೂರ್ಣೆಯ ನೋಡೆ ಅಧಿಕ ಗಂಟೆಯ ನಾದ ಎನ್ನ ಕಿವಿಗಾನಂದವೋ ದೇವಾ ಅಪ್ಪ ವೆಂಕೋಬನ. ಪಾದದಲೊಪ್ಪು ಪಾಗಾಡರುಳಿ ಕೆರಿಗೆಜ್ಜೆ ಮೇಲಲೆವೋ ಪೀತಾಂಬರ ನೀಲಮಾಣಿಕದ ಉಡುದಾರವೋ ವೈಜಯಂತಿ ಮಾಲೆ ಶ್ರೀವತ್ಸಧಾರ ಮೇಲಾದ ಸರಿಗೆ ಸರ ಪದಕವೋ ಕಮಲ ದಳಾಯತಾಕ್ಷಣ ನೋಡಿದೆ ದೇವಾ ಅಪ್ಪ ವೆಂಕೋಬನ. ಕರಗಳಲ್ಲಿಟ್ಟು ಕಂಕಣ ಕಡಗ ಭುಜ ಕೀರ್ತಿ ವರಶಂಖ ಚಕ್ರಧಾರಿ ಕಿರಿಯ ಭೂವೈಕುಂಠವೆಂದು ತೋರುತ ನಿಂತ ಶಿರ್ದಿ ಕಿರೀಟ ಧರಿಸಿ ಬಿಳಿಯ ತ್ರಿನಾಮ ಭೀಮೇಶ ಕೃಷ್ಣನ ಮುಖದಿ ಹೊಳೆವ ಮೂರ್ತಿಯ ನೋಡಿದೆ ದೇವಾ ಅಪ್ಪ ವೆಂಕೋಬನ. ನೇತ್ರದಲ್ಲಿ ನೋಡಿ ಪವಿತ್ರಳಾದೆನು ಇಂದಿಗೆ ತಪ್ಪುಗಳೆಲ್ಲ ನಿನಗೊಪ್ಪಿಸುವೆನು ದೇವ ಒಪ್ಪಿಕೋಬೇಕೋ ತಿಮ್ಮಪ್ಪ ಕರುಣಾ ನಿಧೇ ಅಪ್ಪ ವೆಂಕೋಬನ. ಹರೇ ಶ್ರೀನಿವಾಸ.
ತುಂಬ ಧನ್ಯವಾದಗಳು ಮಾಮಿ. ಇವರು ನಮ್ಮ ಗುರುಗಳು, ವಿದ್ಯಾಗುರುಗಳು. ಇವರು ನಮಗೆ ಹಾಡುಗಳನ್ನು ಕಲಿಸ್ಕೊಡ್ತಕ್ಕಂಥವರು ಶ್ರೀಮತಿ ಲಕ್ಷಣ ರಘುನಾಥಾಚಾರ್ ಅಂತ ಹೇಳಿ. ತುಂಬ ಧನ್ಯವಾದಗಳು, ತುಂಬ ಚೆನ್ನಾಗಿ ಹಾಡಿದ್ದೀರಾ.